ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆ ಕುರಿತು ಪಶ್ಚಿಮ ಬಂಗಾಳ ಒಡಿಶಾ ಸೇರಿದಂತೆ ಎಂಟು ಈಶಾನ್ಯ ರಾಜ್ಯಗಳ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು ಈ ವೇಳೆ ಬಡವರ್ಗದ ಕುಟುಂಬಗಳಿಗೆ ಮುನ್ನೂರು ಯೂನಿಟ್ ಉಚಿತ ವಿದ್ಯುತ್ ಪ್ರಯೋಜನವನ್ನು ಪಡೆಯಲು ಸರ್ಕಾರ ಎಪ್ಪತ್ತೈದು ಸಾವಿರದ ಇಪ್ಪತ್ತೊಂದು ಕೋಟಿ ರೂಪಾಯಿ ಹಂಚಿಕೆ ಮಾಡಿದೆ ಎಂದು ತಿಳಿಸಿದರು ಪಶ್ಚಿಮ ಬಂಗಾಳದಲ್ಲಿ ಈ ಯೋಜನೆಯಡಿ ಒಂದು ಕೋಟಿ ಮನೆಗಳನ್ನು ಬೆಳಗಿಸುವುದಕ್ಕೆ ಸಹಕಾರ ನೀಡಬೇಕೆಂದು ಅಲ್ಲಿನ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗಿದ್ದು ಇಡೀ ದೇಶದಲ್ಲಿ ಇದುವರೆಗೂ ಒಂದು ಕೋಟಿ ಐವತ್ತು ಲಕ್ಷ ನೋಂದಣಿಯಾಗಿದೆ ಎಂದು ಹೇಳಿದರು

इंटी परसेंट ऑफ थ्री किलो वाले तो थ्री किलो फिफ्टी लिटिल रिलेटिवली बिगर रेसिडेंशियल बिल्डिंग्स कंपेरिटिवली टू आई एम स्पीपी वेर द कंजम्शन इज मोर देन टू हंड्रेड टू हंड्रेड फिफ्टी यूनिट्स तो इफ यू टारगेट फॉर वन और टू किलो वाले से आई थिंक आई सेट गिगावट नॉट गिगावट किलो वैट इफ यू टारगेट फॉर वन किलो वैट टू किलो वैट इन रियल सेन्स इट वर्क आउट